ಅವನು ಪೈಲ್ವಾನ್ ಆಗೇ ತೀರಿ ಬಿಡಮ್ಮ ಅವನು. ಭಾಳ ದಿನ ಐತಿ ಪೈಲ್ವಾನ್. ನಾವು ಪೈಲ್ವಾನ್ ಪೈಲ್ವಾನ್ ಮಾಡಾಕ ಯಾವ ಸುಳ ಮಕ್ಕಳು ಹೋಗಿ ಎಷ್ಟು ನನಗೆ ಕುಸ್ತಿ ಕಲ್ಸ್ಕೊಡಲ್ಲ. ನಾನೇ ನಾನೇ ಈ ಸದ್ ಪೈಲ್ವಾನ್ ಆಗ್ತೀನಿ. ಅವನು ಪೈಲ್ವಾನ್ ಆಗಿ ಕಪ್ಪು ಕಿಪ್ಪು ಖಡ್ಗ ಎಲ್ಲ ಹೊಡ್ಕೊಂಡ್ ಬಂದೆ ಅಂದ್ರ ಆಮೇಲೆ ಆಮೇಲೆ ಐತೆ ಅವಳು ಅವನವ್ರದೆಲ್ಲ ಒಬ್ಬನ ಮಣ್ಣ ಮುಗಿಸ್ಬಿಡತ್ ನೀವು ಅತ್ತ. ಆ ಗುಂಡ್ ಹತ್ಬೇಕು. ಆ ಬ್ಯಾನ್ ಆಯ್ತಲ್ಲ ಅವನು. ಕಲ್ಲು ಎತ್ತಂಗೆ ಬಾ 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 ಬಾ, ಕಲ್ಲು ಎತ್ತಕ್ಕಾಗಲ್ಲಲ್ಲೇ ಅವನು. ಇದೊಂದು ಭಾಳ ಅಜ್ಜ ಆಕತ್ತವಳ ಅವನು. ವಾಚ್ ಹಿಡ್ಕೊಳ್ಳೋದಾಗಲ್ರಿ ನಾನು. ಅಯ್ಯಪ್ಪ, ಇವನು ಈ ಕಲ್ಲು ತಟ್ಟಿಗೆ ಎಷ್ಟೊತ್ತಾಯ್ತು?
No, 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 no.
ಇದು ಭಾರಿ ಆಯ್ತು ಅವನು. ಹಿಂಗೆ ಮಜಾ ಕಾಣಂತ ಅವಳ. ಅವನು ಕೊರಿಯಾಲ್ ಕುಡ್ದ ಮಗ ಅದಿ ನಾನು. ಈ ಕಲ್ಲು ಗಿಲ್ಲು ಯಾವ ನನ್ನ ಲೆಕ್ಕಕ್ಕೆ ಬರಲ್ಲ. ಇದೊಂದು ವಜ್ಜೆ ಆಯ್ತಲ್ಲ ಅವನು ನಾಗರಾವ್ ನಂಗೆ ಬಾಲ ಗಂಟು ಬಂದಿರದ. ಇವತ್ತ ಕುಸ್ತಿ ಹಿಡಿದು ನಮ್ಮ ಊರಿಗೆ ಕೀರ್ತಿ ತರೋದ್ರ ಜೊತೆಗೆ ಅವನು ಬಂತೋಳ ಅವನ ಶಕ್ತಿ ಬಂತಲೇ, ಶಕ್ತಿ ಬಂತು. ಅವನು ಇನ್ನೇನು ಕುಸ್ತಿ ಪೈಲ್ವಾನ್ ಹಾಗೆ ಬಿಟ್ಟು ಇನ್ನೇನ ಎಲ್ಲಿಗೆ ಹೊಡಿತ ಬುದ್ಧಿ. ಯವ್ವ, ಕೈ ಹೋಯ್ತದು.
ಏನ್ ಮಾಡಕತ್ಲೇ? ಎಲ್ಲ ಅವನವ್ನ ಗರಡಿ ಮನೆಗೆ ಎಲ್ಲ ಕಿತ್ತು ಹೋಗ್ಬಿಟ್ಟಿದಲ್ಲ, ಏನು ಪ್ಯಾಲಿ ಆಗಿದೆಯಲ್ಲ, ಹುಚ್ಚಾಗಿದೆ ಏನು? ಇಲ್ಲ ಇಲ್ಲ, ಚಿಂಪಾಂಜಿ ಮಾಡ ಮಾಡ್ತಲ್ಲೇ.
ಏ ಚಿಂಪಾಂಜಿ ಗಿಂಪಾಂಜಿ ಎಲ್ಲ ಪೈಲ್ವಾನ್ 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 ಆಗ್ಬೇಕಂತ ಮಾಡೀನಿ.
ಏ ಹ ಏ ಕೆಲ್ಸ ನಾದಿಲ್ಲ ನಿನ್ಗ? ಏನು ಎಲ್ಲ ಕಿತ್ತು ಹೋಗ್ಬಿಟ್ಟಿದಲ್ಲ ಗರಡಿ ಮನೆಗ, ಕಲ್ಲು ಪಲ್ಲು ಎಲ್ಲ.
ಬಾರ್ಲಾ ಬಾ ಬಾ. ಗಾಡಿ ಮನಿ ಕಿತ್ತೋಗಿದ್ರಂತಂದ್ರ, ಗಾಡಿ ಮನಿ ಕಿತ್ತೋದ್ರಂದ್ರ ದೋಸ್ತ ನೀನೇ ಅರ್ಥ ಮಾಡ್ಕೋಬೇಕು.
ಹಾ,
ನನ್ನ ಹತ್ರ ತಾಕತ್ ಎಷ್ಟೈತೆ ಅಂತ ಅರ್ಥ ಮಾಡ್ಕೋಬೇಕು ನೀನ್.
ಎಷ್ಟೊಂದ್ ನಿನ್ ಮೇಲೆ ತಾಕತ್ತೆ?
ಈ ಗಾಡಿ ಮನಿನೇ ಈ ಪರಿ ಚಿಂದಿ ಚಿಂದಿ ಮಾಡೀನಿ.
ಹಾ,
ಇನ್ನ ಕುಸ್ತ ಪೈಲ್ವಾನ್ ನನ್ನ ಎದುರಿಗಿರೋ ಪೈಲ್ವಾನ್ ಹೆಂಗ್ ಹೆಂಗ್ ಚಿಂದಿ ಮಾಡಲ್ಲ ಅಂತ ನೋಡ್ಕೊ. ಬಾ ಬಾ.
ಏ ನೀ ಯಾವ ಪೈಲ್ವಾನ್ ಅಂತಲೇ ಎಲ್ಲ ಹಿಡಿದು ತಳದ ಬಂಡಿ ಎಲ್ಲ ಕಿತ್ತು ಹೋಗ್ಬಿಟ್ಟಿದಲ್ಲ, ಅವನು ಎಲ್ಲ ಕಲಾಸ್ ಮಾಡಿದಿ ಗರಡಿ ಮನೆನ.
ಬಂದ ಗಾಡಿ ಮನಿನ ನೇಟಿಗೆ ತುಂಡು ತುಂಡಾಗಿ ಹೋಗ್ತದ ದೋಸ್ತ, ಬಾ.
ಕೆಲಸ ಆದಿಲ್ಲ, ಎಲ್ಲ ಕಿತ್ ಕಿತ್ ಹೋಗ್ಬಿಟ್ಟಿದ್ದೇವ್ ನೋನು ಇದೆಲ್ಲ.
ಮತ್ತೇನೋ ಮಾಡ್ಬೇಕಲ್ಲಪ್ಪ, ಏನಾದ್ರು ಒಂದ್ ಸಾಧನೆ ಮಾಡ್ಬೇಕಂತ ಹೇಳಿ ರಾಷ್ಟ್ರ ಮಟ್ಟದಾಗ ಹೋಗಿ ಬೆಳ್ಳಿ ಕಡ್ಗ ಹಾಕೊಂಬರ್ಬೇಕಲೇ.
ಹೌದಾ?
ಅದಕ್ಕೋಸ್ಕರ ಹೋಗಿ ಎಷ್ಟ್ ಬಂದಿನಿ.
ಮಾಡ್ತೀನಿ ತಡಿ ಅವನಿಗೆ. ನಮ್ಮ ಕುಸ್ತಿ ಕಲಿಬೇಕನ್ನಕತ್ತ ನಿಮ್ಮ ಮಗ. ಏನಾನ ಮಾಡಿ ನಮ್ಮ ದೋಸ್ತರಿಗೆ ಹೇಳಿ ದುಡ್ಡು ವಸೂಲಿ ಮಾಡಮ್ ನನ್ನ ಹತ್ರ ಮಾಡ್ತೀನಿ. ಅಲ್ಲ, ಇವನಿಗೆ ತಲೆಯಾಗ ಫುಲ್ ಬರೀ ಕುಸ್ತಿನೇ ಹೊಕ್ಕಂಡದ ಮಗನಿಗೆ. ಏನಾರ ಮಾಡಿ ರೊಕ್ಕ ವಸೂಲ್ ಮಾಡ್ಬೇಕು ಇವನಿಗೆ ಏನಾರ ಮಾಡಿ. ಅವನು ಬರೀ ಮನಿಗ್ ಹೋಗಿ ಇಲ್ಲೆಲ್ಲ ಕಿತ್ ಕಿತ್ ಹೋಗಟ, ಮನಿಗ್ ಹೋಗಿ ಹೆಂಡತಿ ಜೊತೆ ಇದೇ ತರ ಕುಸ್ತಿ ಆಡಿದಂದ್ರೆ ಏನ್ ಮಾಡ್ತೀವಿ ಅವನು? ಹಾ, ಅವನು ಏ ಏನಿಲ್ಲ ದೋಸ್ತ, ಏನಿಲ್ಲ.
ಏನ್ ಲೇ, ಏನ್ ಮಾಡಕತ್ತಲ್ಲ? ಅದ ಏನ ಹೆಚ್ಚು ಮಾಡ್ದಂಗ ಕಾಣಕತ್ತ.
ಏ ಇಲ್ಲ ಇಲ್ಲ, ಹಿಂಗೆ ಹಾಕಿದ್ದೆ, ಇದು ನೋಡಕತ್ತಿದ್ದೆ. ಅಲ್ಲಲೇ ಹಂಗ ಯಾಕ್ ಮಾಡಕತ್ತಿ ಹೇಳ, ಹುಚ್ಚನಂಗ್ ಮಾಡ್ದಂಗ ಎಲ್ಲ ಬಂಡಿಗಳೆಲ್ಲ ಕಿತ್ತ ಹೋಗಿದಿ ಇವನು.
ಕಷ್ಟ ಕಷ್ಟ
ಅಲ್ಲ, ನೀನ್ ಎಲ್ಲೇನ ಹೋಗಿ ಈ ತರ ಮಾಡಂಗಿತ್ತ ಟ್ರೈನ್ ತಗೋಬೇಕ್ಲೇ ನೀನ?
ಕಷ್ಟ ಪಡಕತ್ತೀನಿ, ಕಷ್ಟ ಪಡಕತ್ತೀನಿ.
ಏನ್ ಇಲ್ಲಿ ಕಷ್ಟ ಪಡೋ ಅಲ್ಲಿ ಕಷ್ಟ ಪಡೋಗ್ಲೇ. ಅಲ್ಲಿ ಒಬ್ಬರು ಯಾರನ್ನ ಗುರುಗಳು ಇರ್ತಾರ, ಪೈಲ್ವಾನ್ರು ಇರ್ತಾರ. ಪೈಲ್ವಾನ್ರ ಬಲ್ಲಿ ಹೋಗಿ ಗೆಸಿ ಏನೋ ಅದ್ರದ್ದು ಮಾಹಿತಿ ಕೇಳ್ಬೇಕು. ಸುಮ್ನೆ ಇಲ್ಲಿ ಬಂಡಿಗಳೆಲ್ಲ ಕಿತ್ ಕಿತ್ ಹೋಗಿದ್ರ ಅದ್ ನೀ ಕುಸ್ತಿ ಕಲ್ತಂಗ ಅಲ್ಲೇ.
ಏ ನಮ್ಮಂತರ್ಗೆ ಯಾರು ಪೈಲ್ವಾನ್ ಸಿಗ್ತಾರ? ಇದು ಪೈಲ್ವಾನ್ ನಮ್ಮಂತರ್ಗೆ ಯಾರು ಪೈಲ್ವಾನ್ ಟ್ರೈನಿಂಗ್ ಕೊಡ್ತಾರಲ್ಲ, ಅವನು ಆಗಲ್ಲ ಬಿಡಲ್ಲ ಅವೆಲ್ಲ ಹೋಗಿ.
ಒಬ್ಬ ಆನ ಪೈಲ್ವಾನ, ಅವನಿಗೆ ಭೇಟಿ ಮಾಡಿ ಕೊಡದ್ ನಿನ್ಗ ಓಮ್ ಅಂತ.
ಅಂತ ಪೈಲ್ವಾನ್ ಯಾವನದನ್ಲೇ ಹೋಗಿ ಎಲ್ಲ ಡಬ್ಬ ಪೈಲ್ವಾನ್ಗಳು ಇರ್ತಾರ.
ನಮ್ ದೇಶದಾಗ ಭಾರತದಾಗ ನಂಬರ್ 1 ಪೈಲ್ವಾನ್ ಅವ. ಅವ್ನಿಗೆ ಭೇಟಿ ಮಾಡಿಸ್ತೀನಿ ನಿನ್ಗೆ ಒಯ್ದ. ಅಲ್ಲಿ ಅವನ ಹತ್ರ ಗರಡಿ ಮನ್ಯಾಗ ತಾಲೀಮ್ ಮಾಡಕಂತ ನೀನ.
ನಮ್ಮಂತರಿಗೆಲ್ಲ ಟ್ರೈನಿಂಗ್ ಯಾರು ಕೊಡ್ತಾರಲಿ? ಆದ್ರೂ ನೀ ಹೇಳೋದು ಬರಬ್ಬರಿ ಐತಿ. ಈಗ ಟ್ರೈನಿಂಗ್ ತೊಂದ್ರೆ ಸ್ವಲ್ಪ ಯಾಕಂತಂದ್ರೆ ಎಲ್ಲ ಅವ್ರಿಗೆ ಅನುಭವ ಇರತ್ತ, ನಮ್ಗೆಲ್ಲ ಬಾರಿ ಚಲೋತ್ನ ಹೇಳ್ಕೊಡ್ತಾರ.
ಹಾ
ಪರ್ಫೆಕ್ಟ್ ನೀ ಹೇಳ್ದೆಲ್ಲ ಅವ್ರು ಕಲಿಸ್ಕೊಡ್ತಾರ ಅಂತ ಅನಕತ್ತಿ.
ಹಾ,
ನಡಿಲಿ ಅವಳು ಅವ್ನು ಐತಿ ಟ್ರೈನಿಂಗ್ ತೊಗೊಂಡ್ ಎಷ್ಟು ನಾನು ಪೈಲ್ವಾನ್ ಆಗಿ ಬಂದ್ಬಿಡ್ ನಡಿ.
ಹೋಗ್ಬಿಡಮ್ಮ.
ಹೋಗೇ ಬಿಡಮ್ಮ. ಅವನು ಎಷ್ಟು ಖರ್ಚಾರಲ್ಲಕ್ಕ ಟ್ರೈನಿಂಗ್ ತೊಗೊಂಬರ್ ಮಾಡಿ.
ಹಾ, ದೊಡ್ಡ ಪೈಲ್ವಾನ್ ಹಾಕಂತ ನೀನು.
ಪೈಲ್ವಾನ್ ಆವಕವ ಸದ್ಯ ಇಷ್ಟೆಲ್ಲ ಕಷ್ಟ ಪಡಕತ್ತಿ ನನ್ನೆಲ್ಲ ಪೈಲ್ವಾನ್ ಹಾಗೆ ಆಗ್ತೀನಿ ನಾನು. ಅವ ಯಾವ ಪೈಲ್ವಾನ್ ಹೆಸರು ಹೇಳ್ದಿಲ್ಲ.
ಹಾ, ಇಲ್ಲ ಭೇಟಿ ಮಾಡಿಸ್ತ ನನಗ.
ನಡಿ ನೋಡಮ್ಮ ಯಾವ ಒಂದ ಬಾ ಬಾ ಹೋಗ್ಬರಂ ಬಾ. ಬಟ್ಟೆ ಹಾಕತ್ತೀನಿ ಸ್ವಲ್ಪ ಭಾಳ ಹೇಳಕತ್ತಿದ ಅವ್ನು ಪೈಲ್ವಾನ್ದು. ಮತ್ತೇನ್ ಚಲೋ ಅದ ನೀನು? ಮತ್ತೇನ್ ಕುಡುಕ್ ಪೈಲ್ವಾನ್ ಗಿಲ್ವಾನ್ ಅದಾವ ಎಲ್ಲ?
ಏ ಭಾರಿ ಪೈಲ್ವಾನ.
ಹಾ, ಮತ್ತೆ ಹಂಗಂತ ಹೇಳಿ ನೀನ್ ಎಂತಂತಂದ್ರ ಪೈಲ್ವಾನ್ ಹೆಸರು ಗಿಸ್ರು ಅಂತ ಹೇಳಿ ಎಷ್ಟಿಂದ
ಇಲ್ಲ, ಭೇಟಿಯಾಗ ಮತ್ ಹೋಗಿ.
ಸರಿ, ಅಷ್ಟ್ ಮಾಡಂತ. ದೋಸ್ತ, ನನಗ ಹೋಗಿಶಿಂದ ಗಡಿ ಮನೆಗೆ ಆಡಿಗೇಶಿಂದ ಎಲ್ಲ ಮೈಯಲ್ಲಿ ಹೊಲಸ ಬಿಡಿತು. ಅದಕ್ಕ ಜಗಮಗ ಜಗಮಗ ಹಂಗ ಅವನು ಅಂಗಿ ಹೊಸ ಬಟ್ಟೆ ಹಾಕೊಂಬಂದಿಲ್ಲ. ಹೇಳ್ಬೇಕು ನೋಡಿ, ನಿಮ್ ಪೈಲ್ವಾನ್ ಸ್ವಲ್ಪ ನನ್ನ ಬಗ್ಗೆ ಜಾಸ್ತಿ ಬಿಲ್ಡಪ್ ಕೊಡು.
ಏ, ನನ್ಗೆಲ್ಲ ಗೊತ್ತು ಬಿಡ್ಲೆ, ಅವನು ಹೇಳ್ತ ಅವನಿಗೆ ಅವನು.
ಸ್ವಲ್ಪ. ಆಯ್ತು ಆಯ್ತು ಆಯ್ತು. ಹಾ, ಕ್ವಾಟಿನೇ ಹೆಂಗಿರ್ಬೇಕಾರ ಒಳಗಿರೋ ಪೈಲ್ವಾನ್ ಯಾಪ ಇರ್ಬೇಕು ಹೋಗೋಡ. ಹಾ ಹ್ಮ್
ಅಲ್ಲಲ್ಲಿ ನಿನ್ಗೇನ್ ಗೊತ್ತಾ ನಮ್ ಪೈಲ್ವಾನ್ ಬಗ್ಗೆ?
ಹ್ಮ್ ಏನಾಯ್ತು ಬಾ?
ಅವ ಗೆದ್ದಿರುವ ಕಪ್ಪನೇ ಇಲ್ಲ, ಅವ ಗೆದ್ದಿರುವಂತ ಕಡಗನೇ ಇಲ್ಲ ಅವನು.
ಹ್ಮ್ ಅಷ್ಟೊಂದೆಲ್ಲ ಕಡಗ ಕಪ್ಪಿಗೆದನವ.
ಹಾ ಮತ್ ಆ ಪೈಲ್ವಾನ್ ಅಂದ್ರೆ ಹೆಂಗ್ ಮಾಡಿದ್ ನೀನು?
ಹ್ಞೂ ನಾನು. ಹ್ಮ್ ಮತ್ ಏನಂದಲ್ಲ,
ಹಾ, ಅಲ್ಲಲ್ಲಿ ಅವ ಗೆದೆ ಅಂತ ಗಡಿನೇ ಇಲ್ಲ.
ಗೆದೆ ಅಂತ ಗಡಿ ಇಲ್ಲ ಅಂತಂದ್ರೆ ಎಲ್ಲಾರು ಮಣ್ಮಕ್ ಬಿಟ್ರ ಅನ್ನಂಗ ಆಯ್ತು ಈಗೆಲ್ಲ.
ಇಡೀ ವರ್ಲ್ಡ್ನ್ಯಾಗ ಅವ ನಂಬರ್ 1 ಪೈಲ್ವಾನ್ ಅವ.
ಅವ ಅಂತ ಪೈಲ್ವಾನ್ಲೇ ಅವನು ಐತೆ ಇಡೀ ನಮ್ ಅಂತ ಪೈಲ್ವಾನ್ ಅದನ.
ಅಂತ ಪೈಲ್ವಾನ್ ಅವ. ನಿನ್ಗೇನ್ ಗೊತ್ತಲೇ, ಅವ್ನ್ ಬೆಲೆ ಕಲ್ತಂದ್ರ ನೀನು ದೊಡ್ಡ ಪೈಲ್ವಾನ್ ಆತ್ ನೀನು.
ಹ್ಮ್ ಬಾ, ಅವನು ಹೆಂಗಿದ್ದ ಕರ್ಕೊಂಡ್ ಹೊಂಟಿದಿ, ಹೋಗ್ ಬಾ.
ಹಾ
ಇಲ್ಲ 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 ಇದಿಲ್ಲ ಇದೆ ಇದೆ ಇದಿಲ್ಲ ಇದೆ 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 ಇದಿಲ್ಲ ಇದೆ ಇದೆ ಇದೆ. ಏನ್ ತಿಂದು ಬಂದ ನಾನು? ಹೆಂಗ್ ಕುಂಭಕರ್ಣ ಮಕ್ಕನ ಮಕ್ಕ ನೋಡಿ ಏನ್ ತಿಂದು ಬಂದಿಲ್ಲ? ಎದಿಲ್ಲ ಇದೆ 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 ಇದಿಲ್ಲ ಇದೆ ಇದೆ. ಮಾರ್ನಿಂಗ್ ಅಂದ್ರೆ ಮಾಡವಲ್ತ ನೀನು.
ಯಾರು ಯಾರು? ಯಾಕ ಏನಿದು?
ಏನು ದನ ಕುಂಭಕರ್ಣ ಬಿದ್ದಂಗ್ ಬಿದ್ದು ಎಟ್ಟತೈ ಕೆಬ್ಸಾಕತ್ನಿ ಎದ್ದರು.
ಯಾಕ ಯಾಕ ಎಷ್ಟು ಗಾಬರಿ ಆಗ್ಬಿಸುತ್ತಲ್ಲ?
ಮಂತ್ ಹೋಗೋಣ, ಬಕ್ರಂಗ್ ಕರ್ಕೊಂಡ್ ಬರತ್ತಾನ ಎದ್ದಿ ಒಮ್ಮೆ.
ಹಲೋ ದೋಸ್ತ, ನೀ ಎಲ್ಲ ಹೇಳಕತ್ತಿದ್ ಪೈಲ್ವಾನ್ ಬಗ್ಗೆ ಅಷ್ಟು ಫೇಮಸ್ ಆಗಕ್ ಏನ್ ಕಾರಣ ಇಲ್ಲ?
ಹಾ,
ಅವನು ಪೈಲ್ವಾನ ನನಗ ಇಷ್ಟು ಬಂದು ಗೊತ್ತಾಗಲ್ಲ ನನಗ.
ಅಲ್ಲಲ್ಲಿ ಅವನ ಬಗ್ಗೆ ನಿನ್ ಗೊತ್ತಿಲ್ಲೇನ?
ಹ್ಮ್
ಬೇರೆ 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 ಊರಾಗ ಹೋಗಿ ಕೇಳಿ ನೀನು, ಒಂದೊಂದ್ ಸಣ್ಣ ಸಣ್ಣ ಹಳ್ಳ್ಯಾಗನು ಅವನ ಹೆಸರು ಅದ ಅಲ್ಲಿ.
ಹ್ಮ್ ಹ್ಮ್
ಆ ತರ ಅವ ತಾಲೀಮ್ ಕೊಡ್ತಾನ ಅಲ್ಲಿ ಅವನ್ ಗರಡಿ ಮನ್ಯಾಗ.
ಅಲ್ಲ, ತಾಲೀಮಲ್ಲ ಇಡೀ ಜಗತ್ನಾಗನ ಹೆಸರು ಫೇಮಸ್ ಹಂಗೆ ಹಿಂಗೆ ಅಂತ ಕೇಸಿಂದ ಬಾಳ ಮಂದಿ ಹೇಳ್ಯಾರ ಅಂತ ಅಂದಿದ್ದ ಕೇಳಿದ್ ನಾನು.
ಹಾ,
ಆದ್ರ ನೀ ಹೇಳಕತ್ತಿ ಅಂದ್ಮೇಲೆ ನೀ ಯಾಕಂದ್ರ ನಮ್ ದೋಸ್ತಲ್ಲ, ನಮ್ ದೋಸ್ತ ಅಂದ್ಮೇಲೆ ಮತ್ತೀಗ ಏನಾದ್ರು ಅವ ದೋಸ್ತ್ ಈ ಸದ ಒಳ್ಳೇದ್ ಕೇಳ್ತಾ ನಮ್ಗೆ ಯಾವ್ದೇ ಕಾರಣ ಕೆಟ್ಟದ್ ಕೇಳಲ್ಲ ಅಂತ ಹೇಳಿ ನಾವ್ ಮತ್ತೆ ಕೇಳ್ಬೇಕಾಯ್ತು ಅಷ್ಟೇ, ಮತ್ತೇನಿಲ್ಲ.
ಹೌದೌದೌದು. ಹಾ, ಇಲ್ಲ ಹಂಗೇನಿಲ್ಲ.
ಅಲ್ಲ ದೋಸ್ತ, ಏನ್ ಇನ್ನ ಮನಿನೇ ಕಾಣಲ್ಲ ಅಲ್ಲ, ಗಾಡಿ ಮನಿನೇ ಕಾಣಲ್ಲ, ಯಾರ ಮನೆ ಕಾಣಲ್ಲ, ಎಷ್ಟು ದೂರ ಕರ್ಕೊಂಬಂದ್ ಏನ್ ಕತೆ ಇನ್ನ ಎಲ್ಲದ
ಆಯ್ತ್ ನೋಡ್ಲ, ಈಗ ಇಲ್ಲಿ ಕಾಣುತ್ತಲ್ಲ ಇನ್ ಮುಂದ ಇಷ್ಟೇ ನೋಡಿ.
ಎಲ್ಲಿ?
ಈಗ ಒಂದ್ 5 ನಿಮಿಷ ಹೋದ್ರ ಮುಂದೆ ಅದನ್ನೇ. ಈಗ
ಅಯ್ಯೋ, ಅವ್ನು ಎಷ್ಟು ಬಟ ಬೈಲೈತಲ್ಲೇ, ಇನ್ನ ಅಷ್ಟು ದೊಡ್ಡದೈತೆ ಇದು
ಏನು ಸಣ್ಣ ಪೈಲ್ವಾನ್ ಅಂತ ಮಾಡಿದೇನ ಅವ್ರು? ನಮಸ್ಕಾರ ಪೈಲ್ವಾನ್ರಿ.
ಪೈಲ್ವಾನ್ ರೇ, ಪೈಲ್ವಾನ್ ರೇ, ಪೈಲ್ವಾನ್ ಪೈಲ್ವಾನ್ ರೇ.
ನಮಸ್ಕಾರ ಪೈಲ್ವಾನ್ರಿ.
ನೀವೇ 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 ನಮ್ ಬಾದಾರಿ ಹೋಗ್ಬೇಕು. ಪೈಲ್ವಾನ ನಾನಲ್ಲ ಅಂತೀವ ಅಂತಾನ. ಎಲ್ಲ ಸೊಳಕೆ ಸೊಳ ಮಕ್ಕಳದ್ರಲ್ಲ, ನಾನು ಯಾರು ಪೈಲ್ವಾನ್ಗಳಿದ್ರಾಗ ಒಬ್ಬರು ನಂಬಕ್ಕಾಗಲ್ದು. ಗಿಡ್ಡ ಅವನು ನೇತು ಹಿಂಗೆ ಯಾಕೆ ಬಂದ್ ನಿಂತ ನನ್ನ ಎದುರಿಗೆ? ನೋಡಿದ್ರೆ ತೆಳ್ಳು ರೊಟ್ಟಿ, ಸಣ್ಣ ಸಜ್ಜಿ ರೊಟ್ಟಿ ಇದ್ದಂಗ ನನ್ನ ಮಗ.
ಲೇ, ಅವ್ನಿಗೆ ಒಂದ್ ಕಿವಿ ಬಡ್ಡಿ ಬಡ್ಡಿ.
ಏ ಬಾಲಿ ಬಾಯ್, ಯಾಕ್ಲಿ ನೀನು? ಲೇ, ಅವನಿಗೆ ಹೋಗಿ ಹೋಗಿ ಗಿಡ್ಡ ಅಂತ ಲೇ, ಅವ ದೊಡ್ಡ ಪೈಲವನ್ ಅವನು.
ಅಯ್ಯಪ್ಪ,
ಗಿಡ್ಡ ಗಿಡ್ಡ ಅಂದ್ರೆ ಸುಂಬಿರ್ತಾನ ಅವ.
ಹಾ, ಇವನು ಅವನು ಪೈಲ್ವಾನ್ ಕಿತ್ತ ಪೈಲ್ವಾನ್ ಆ ಮಗನ ಏಟ ಬಲಟ ಬಿತ್ತಲ್ಲ ಏಟ.
ಮತ್ ಪೈಲವನ್ ಸಣ್ಣ ಮನುಷ್ಯನವ. ಬಾ ಏ ಪೈಲ್ವಾನ್ರಿ ಪೈಲ್ವಾನ್ರಿ, ಆ ಹುಡುಗ ಸಣ್ಣದ ಗೊತ್ತಿಲ್ಲ, ಅವ್ ಕುಸ್ತಿ ಕಲಿಬೇಕಂತ ಬಂದಾನ, ನೀವು ಹಂಗ್ ಮಾಡ್ಬೇಡ್ರಿ. ನಾವ್ ಗೊತ್ತಿಲ್ಲ ಹುಡುಗ ಏನು. ನೋಡ್ರಿ, ಇವ ಬಾಳ ದೂರ್ಲಿಂದ ಕರ್ಕೊಂಡ್ ಬಂದಿನಿ ಗಡಿನ. ಸ್ವಲ್ಪ ನೀವು ಕುಸ್ತಿ ಕಲಿಸ್ಗೇಸಿ ದೊಡ್ಡ ಪೈಲ್ವಾನ್ ಮಾಡ್ಬೇಕು ನೀವು. ನಾ
ಎಲೆಕ್ಷನ್ ಕರ್ಕೊಂಡ್ ಬಂದ್ರಿ ಅವ್ನ.
ಬಾಳ ದೂರದಿಂದ ಬಂದ್ರಿ ಗಡಿ ಅದು, ದೊಡ್ಡ ಪೈಲ್ವಾನ್ ಆಗ್ಬೇಕಂತ ಅದ್ ನಿಮ್ಮಂಗ. ನಮ್ಗ್ ಸ್ವಲ್ಪ ಹೇಳ್ಕೊಡ್ರಿ ಇವನಿಗೆ.
ಏ ಯಾ ಸೀಮೆ ಪೈಲ್ವಾನ್ ಲೇ ಅವನು? ನೋಡಕ್ ಅವನು ತಳ್ಳ ಕಟ್ಟಿಗಿದ್ದಂಗ ಅವನು. ಈ ಸೊಮ್ಮಗ್ಗೆಲ್ಲ ಹೋಗಿ ನೀನು ಪೈಲ್ವಾನ್ ಗಿಲ್ವಾನ್ ಅಂತಲ್ಲೇ ಎಂತ ಇವ? ನೀವು ನನಗಂತ್ರು ನೀವು ಪೈಲ್ವಾನಿಕೆ ಮಾಡೇನೇ ಇಲ್ಲಪ್ಪ, ಒಂದು ಗೊತ್ತಾಗಲ್ಲ ಬಿಡು ನನಗಂತ್ರ. ಏನು ಪೈಲ್ವಾನಿಕೆ ಮಾಡಂಕ ಕಾಣ.
ಅಲ್ಲಲೇ, ನೀನು ಈಗ ನೋಡಿದಿಲ್ಲ ನಿನ್ಗೆ ಹೆಂಗ್ ಬಿಗಿದ ಒಂದ್ ಏಟ್?
ಹಾ, ಅಲ್ಲ ನೀ ಹೇಳ್ಕೊಂಬಂದ್ ಪೈಲ್ವಾನ್ ನೋಡಿದ್ರ ನಾ ಏನು ಈ ಕ್ವಾಟಿಕೆ ಹೇಳ್ತಾರ ಇರ್ತಾನೋ ಏನೋ ನಾ ತಿಳ್ಕೊಂಡಿದ್ದೆ.
ದೊಡ್ಡ ಪೈಲ್ವಾನ್ ಲೇವ ಹೆಂಗಂತಲ್ಲ.
ನೀವು ನೋಡಿದ್ರ ನೆಟ್ಟಿಗೆ ತಮ್ಮ ಮನೆ ಸಣ್ಣ ಚರಿಗೆರೆ ಎತ್ತಾನೆ ಇಲ್ಲ ಅಂತದೇ ಡೌಟ್ ಬರಕತ್ ನನಗೆ ಹೋಗಿರಿ. ಹಾ,
ಅಲ್ಲ, ನೀನ್ ಮುಂದ್ ನೋಡ್ಲೆ ಅವನು ಕೂಡ.
ಏ ಏನ್ ನೋಡ್ತಿದ್ರು ಹಾಕೋಡಿ, ಏನು ತಲೆಗಿಲಿ ಕೆಟ್ಟದನ? ಏ ನಡಿ ಹೋಗಂಬರ್ಲೇ.
ಈಗ ಹೆಂಗ್ ನೋಡಿದೆ?
ಇಂಥ ಬಲಕ್ ಬಂದ್ ನಾನು ಕುಸ್ತಿ ಕಲ್ತಿರೋದು ಅದಂಗೆ ನೋ ಅನ್ಕೊಂಡಿದ್ ನಾನು. ಆದ್ರೆ ನೀನು ಏನಾರ ತ್ಯಾಗ ಮದ್ದಾಗದ ಮಾಡ್ತಂತ ಆದ್ರ ನನಗೆ ಗೊತ್ತಾಗ್ಲಿಲ್ಲ ಅವನು.
ಅವ ಸ್ವಲ್ಪ ಮಾತನಾಡ್ಲೆ ಅವನು ಕೂಡ.
ಏನೇ ಮಾತಾಡ್ರೆ ಎಟ್ ಬಿದ್ದ ದೋಸ್ತ. ಯಾ
ಅವ ದೊಡ್ಡ ಪೈಲ್ವಾನ, ಮೂರ್ತಿ ಚಿಕ್ಕದಾರು ಕೀರ್ತಿ ದೊಡ್ಡದಂತ ನೀ ಕೇಳಿದಿಲ್ಲ ಗಾದೆನ?
ಗಾದಿ ಮಾತು ಕೇಳಿನ, ಆದ್ರ ಇವ್ನ್ ನೋಡಿದ ಗಾದಿ ಮಾತು ಸುಳ್ಳು ಹಂಗ ಕಾಣತ್ ನನಗನ್ಸ ಮಟ್ಟಿಗೆ.
ನೀ ಎಲ್ಲ ಸುಮ್ ಹೂ ಅನ್ನ ಎಲ್ಲ ಹೇಳ್ತ ನನಗೆ ಪೈಲ್ವಾನಾಗ.
ಆಯ್ತಾಯ್ತು ದೋಸ್ತ, ಏನೋ ನಿನ್ನ ಹ್ಞೂ ಆಯ್ತು.
ಹಾ
ದಿನ ಕಸರತ್ ಮಾಡ್ತಂತಿದ್ಲೆ, ಒಟ್ಟಿಗೆ ಏನ್ ತಿಂದಿ?
ಹಾ ದೋಸ್ತ, ನನಗೆ ಹೊಟ್ಟಿಗೆ ಏನ್ ತಿಂತಂತಲ್ಲ ಅವನು ಮೈಯನ್ ತಿಂಡಿ ಮಗ ನೀವು ನೋಡ್ಕೊಂಬರ್ ಸರಿ ಅವನು.
ಹಾ ಏ ಹಂಗ ಅನ್ಬೇಡ್ಲಿ, ಹಂಗ ಅನ್ಬೇಡ್ಲಿ.
ನೀವ್ ಹೇಳಿದ ಸುಮ್ಬಿಟ್ಟಿನಿ.
ಏ ದೊಡ್ಡ ಪೈಲ್ವಾನ್.
ಇರ್ಲಿ ಇರ್ಲಿ.
ಬಿಡಿ.
ಅಲ್ಲಲ್ಲಿ ನಾ ಹೇಳೋದು ಕೇಳು, ದೊಡ್ಡವ್ರಿಗೆ ಹಂಗೆಲ್ಲ ಅನ್ಬಾರ್ದು.
ಹ್ಮ್ ಹ್ಮ್
ಅವ ಏನಂದಂದ್ರ ಒಟ್ಟಿಗೆ ಏನ್ ತಿಂದೆ ಅಂದ್ರ ಒಟ್ಟಿಗೆ ಕಸರತ್ ಮಾಡಕ್ ಏನೇನ್ ತಿನ್ನು ಊಟ ಮಾಡ್ದಪ್ಪ ಅಂತ ಕೇಳಿದವ ನಿನ್ಗ.
ಏ ಹಂಗ ಊಟ ಮಾತಂತಂದ ಮತ್ತ ಇವತ್ ಕಂಗ ಆಗ್ಬೇಕಿಲ್ಲ, ಅದ್ ಬಿಟ್ಟು ಒಟ್ಟಿಗೆ ಏನ್ ತಿಂದ ಮತ್ ನಮ್ ತಿಂಡಿನೇ ಕೇಳಂಗ್ ಕಾಣತ್ತ ಅವ್ನಿಗೆ.
ಹಾ, ಮತ್ತೆ ಗುಗ್ಗರಿ ತಿಂತೆ ಏನ್ ಕಾಳು ತಿಂತೆ ಏನ್ ಉದ್ದಿದ್ ತಿಂತೆ ಅಂತ ಕೇಳಿದವ. ಮತ್ ನೀನ್ ಏ ತಿಂಡಿ ಹಂಗಂಗ ದೊಡ್ಡವ್ರಿಗೆ ಹಂಗೆಲ್ಲ ಅನ್ಬಾರ್ದು.
ಹಾ ಆಯ್ತಾಯ್ತು, ಊಟ ಗೀಟ ಏನ್ ತಿಂತಂತಂದ್ರ ಸರಿ ಆಯ್ತು ಬಿಡು.
ಹಾ ಅದು
ಹಂಗ ಅಂದ್ಮ್ಯಾಗ ಹೇಳ್ತೀನಿ ಈಗ ಹೋಗ.
ಹಾ
ಹಿಂಗಂದ್ರ ಏ ನಮ್ಗ್ ಗೊತ್ತಾಗ್ಲಿಲ್ಲ ಬಿಡ್ರಿ, ನೀವು ಒಟ್ಟಿಗೆ ಏನ್ ತಿಂತಂತ ಬೇರೆ ಅರ್ಥ ಆಗ್ಬಿಡ್ತ್ರಿ ಪಣಿ ಪೈಲ್ವಾನ್ರೆ. ಈಗ ಒಟ್ಟಿಗೆ ನಾ ಏನ್ ತಿಂದೆ ಅಂತ ನಿಮ್ಗೆ ಗೊತ್ತಿಲ್ಲನ್ರಿ? ಕುಸ್ತಿ ಪಟ ಹೋಗ್ಬೇಕಾರ ಗೋಡಂಬಿ, ಬಾದಾಮಿ, ದ್ರಾಕ್ಷಿ ಎಲ್ಲಾ ತಿಂದ್ ಹೆಂಗ್ ಹೆಂಗ್ ಹಿಂಗ್ ನೋಡ್ರಿ ಪೈಲ್ವಾನ್ ಪೈಲ್ವಾನ್ ಕಿತ್ತ ನೋಡಿ ಎಲ್ಲಾರು ನೋಡಿದ್ರೆ ಒಂದು ಬಾಡಿ ನೋಡಿದ್ರ ನೆದ್ರ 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 ಹೋಗ್ಬೇಕು.
ಎಂತ ಎಲ್ಲಿ ಎಲ್ಲಿ ಹೆಸರು ಕೇಳಲ್ಲ. ಏನ್ ಗೋಡಂಬಿ ಬಾದಾಮಿ ಅಂತ ಹೆಸರು ಎಲ್ಲೇ ಕೇಳಿಲ್ಲ. ಎಲೆಕ್ಷನ್ ಕರ್ಕೊಂಡ್ ಬಂದಿ ಅವ್ನ.
ಏನ್ ಲೇ ಇವನು ಪೈಲ್ವಾನ್ ಅಂತ ಹೇಳ್ತಾನೆ, ಇವ್ನು ಗೋಡಂಬಿ ತಿಂದಿಲ್ಲ ಬಾದಾಮಿ ತಿಂದಿಲ್ಲ ಅಂತಂದ್ರೆ ಹೆಂಗ್ ಪೈಲ್ವಾನ್ ಅಂತ ನೀವು ಹೋಗಿ?
ಇಲ್ಲ ಹಂಗಲ್ಲ, ಇಲ್ಲ ನೋಡಮ್, ಕೇಳಮ್ ತಡಿ.
ಹಾ ಮತ್ತೆ ಗೋಡಂಬಿ ತಿನ್ನಾರ ಹೋಗಿ ನೀನು ಏನ್ ತಿಂತಲ್ಲೇ ಹೋಗಿ? ಮತ್ತೆ ನಮಗೆಲ್ಲ ಹೊಟ್ಟೆ ಏನ್ ತಿಂತ ಅದು ತಿಂತಂತಾನ.
ಕೇಳಮ್ ಕೇಳಮ್. ಏನಂತಾನ ಕೇಳಮ್ ಅವನ, ಏನಂತಾನ ಈಗ?
ಅಲ್ರಿ ಪೈಲ್ವಾನ್ರಿ, ನೀವ್ ಹೋಗಿ ಗೋಡಂಬಿ ಬಾದಾಮಿ ಒಟ್ಟ ತಿಂದೇ ಇಲ್ಲ ನನ್ ಜೀವನದಾಗ, ಅದೇನ್ ನೋಡಿದೇ ಇಲ್ಲ?
ಇಲ್ಲ.
ಹೋಲ್ ಬಿಡ್ರಿ ಪಾಪ. ನೀವು ಅಂತ್ರ ನಮ್ಮ ಊಟದ ಬಗ್ಗೆ ಅಂತ ಏನಂತ್ರ ಗೊತ್ತಿಲ್ಲ ಅಂತ ಹೇಳ್ತೀರಿ. ಈ ಗೋಡಂಬಿ ಗೊತ್ತಿಲ್ಲ, ಏನ್ ದ್ರಾಕ್ಷಿ ಗೊತ್ತಿಲ್ಲ ಅದಂತ ಅಂತಲ್ಲ. ಅಟ್ಲೀಸ್ಟ್ ಈ ಪೈಲ್ವಾನ್ ಆಗ್ಬೇಕು ನಾವ್. ಒಟ್ಟು ಪೈಲ್ವಾನ್ ಆಗಿ ಅಂತಾರಾಷ್ಟ್ರೀಯ ಮಟ್ಟದಾಗಲಿ ರಾಷ್ಟ್ರೀಯ ಮಟ್ಟದಾಗಲಿ ನಾವ್ ಒಟ್ಟು ಕಡಗ ಗೆದ್ಕೊಂಬರ್ಬೇಕು. ಅದಕ್ಕೆ ಏನ್ ಊಟ ಮಾಡ್ಬೇಕು ನೀವೇ ಹೇಳ್ರಿ ಪೈಲ್ವಾನ್ರ, ನಮ್ಗಂತೂ ಗೊತ್ತಿಲ್ಲ. ಮತ್ತೆ ನಾವಂತೂ ಈಗ ಅದ್ರ ಬಗ್ಗೆ ಏನು ಗೊತ್ತಿಲ್ಲ ಸಣ್ಣ ನಿಂಬಲ್ಲಿ ನಮ್ಮ ದೋಸ್ತ್ ಕರ್ಕೊಂಬಂದನ.
ಹೌದು.
ಅದಕ್ಕ ನಾವು ಏನ್ ಊಟ ಮಾಡ್ಬೇಕು, ಹೆಂಗ್ ಸ್ಟ್ರಾಂಗ್ ಆಗ್ಬೇಕು, ಸ್ವಲ್ಪ ನೀವೇ ನಮ್ಗೆ ಊಟದ ಬಗ್ಗೆ ಹೇಳ್ಕೊಡ್ರಿ ಪೈಲ್ವಾನ್ರೆ.
ದಿನಕ್ಕೆ ಪಾನಿಪುರಿ ಎಷ್ಟ್ ಸತಿ ತಿಂತಿಲೆ?
ಲೇ ಪಾನಿಪುರಿ ಅಂತಾನಲ್ಲ ಇವನು ಐತಿ ಹೋಗಿಶಿಂದ.
ಲೇ ಅವ ಹೇಳದ್ ಕೇಳು. ಪಾನಿಪುರಿ ಅದು ತಿಂದ ಅವ ದೊಡ್ಡ ದೊಡ್ಡ ಅದಾಗಿಬಿಟ್ಟನ ಇಡೀ ನಮ್ಮ ಜಗತ್ನಾಗ.
ಅಲ್ಲಲ್ಲೇ ಪಾನಿಪುರಿ ತಿಂದ್ರೆಲ್ಲ ಹೋಗಿ ಈ ಪರಿ ಎಲ್ಲ ದಪ್ಪ ಆತಾರ ಅಲ್ಲಿ ಏನೋ ಹೋಗಿ ಗುಂಡು ತಗತ್ತಾನ.
ಈಗ ಕೇಳಲೇ, ಅವ ಹೇಳ್ದಂಗ ಕೇಳು, ಮುಂದ್ ನೋಡಮ್.
ಹೌದಾ? ಅದಕ್ಕೆ ಅಂತೀನಿ ಮಂದಿ ನಾನು ಪಾನಿಪುರಿ ಯಾಕೆ ತಿಂತಾವ ಅಂತ ಈಗ ಗೊತ್ತಾಕತ್ತಿ.
ಹೌದಲ್ಲ?
ಈ ಪಾನಿಪುರಿ ತಿಂದ ತಿಂದ ಹೋಗಿ ಬೈ ಬಿಟ್ಟಿರ್ತಾವ, ನಮಗ್ ಗೊತ್ತಾಗಲ್ಲ ಪಾನಿಪುರಿ ಯಾವ ಪರಿ ತಾಕತ್ತೈತಿ ಅಂತ ಹೇಳಿ ಅದಕ್ಕೆ ಯಾವ ಪರಿ ತಿಂತಾರನ.
ಹಾ ಹಾ
ಹಾ ಆಯ್ತ್ರಿ ಆಯ್ತ್ರಿ ಪೈಲ್ವಾನ್ರಿ, ಮತ್ತೇನ್ ತಿನ್ಬೇಕ್ರಿ?
ಹಾ.
ಆಯ್ತು ಬಿಡ್ರಿ. ಮತ್ತೆ ನಮಗಂತ್ರ ಈಗ ಪಾನಿಪುರಿ ಗಿನಿಪುರಿ ಮ್ಯಾಲ್ತ ಪ್ರಾಕ್ಟೀಸ್ ಮಾಡ್ಕೊಂಬ ನಾವು ಕುಸ್ತಿ ಇಳ್ಬೇಕಂತಂದ್ರ ಇದೇ ನಾವು ಗೋಡಂಬಿ ದ್ರಾಕ್ಷಿ ಅಂತ ತಿಳ್ಕೊಂಡಿದ್ವಿ. ಈಗ ಪಾನಿಪುರಿ ಅಂದ್ರಲ್ಲ ಪಾನಿಪುರಿ ತಿಂತೀವಿ. ಮತ್ತೆ ಏನ್ ತಿನ್ಬೇಕು ಹೇಳ್ರಿ ಹೋಗಿ
ಬೇಲ್ಪುರಿ ಮಸಾಲೆ ಪುರಿ ದಿನಕ್ಕೆ 10 10 ಟೈಮ್ ತಿನ್ಲೆ.
ಬೇಲ್ಪುರಿ ಮಸಾಲೆ ಪುರಿ ತಿನ್ಬೇಕಾ? ಬೇಲ್ಪುರಿ ಮಸಾಲೆ ತಿಂದ್ರೆ ಮಸಾಲೆ ಪುರಿ ತಿಂದ್ರೆ ಹೆಂಗಪ್ಪ ಅಂತ ನಾನು ಹೋಗಿ ದೋಸ್ತ. ಅಲ್ಲೋ ಮಸಾಲೆ ಪುರಿ ಬೇಲ್ಪುರಿಗೆಲ್ಲ ಆ ಪರಿ ತಾಕತೈತೆ, ಮಸಾಲೆ ಪುರಿ ತಿನ್ನಂತಾನ ಬೇಲ್ಪುರಿ ತಿನ್ನಂತಾನ ಹೆಂಗೋ ಇದು?
ಅಲ್ಲೇ ಆ ಪೈಲ್ವಾನ ಹೇಳ್ದಂಗ ಕೇಳ್ಬೇಕು ನಾವೀಗ. ಅವ್ ಏನ ಹೇಳ ತಿನ್ನಂತನ ತಿನ್ಬೇಕು. ಪೈಲ್ವಾನ ಆಗ್ಬೇಕಾ ಇಲ್ಲ ನೀನ?
ಏ ಆವಕ್ಕೋ ಆವಕ್ಕ ಸಹ ಮತ್ತೀಗ ಮತ್ತೆ ಅಲ್ಲೋ ಇವೆಲ್ಲ ಐಟಮ್ ಹೆಂಗ ಅಂತ ನನಗೆ ಗೊತ್ತಾಗಲ್ಲ.
ಮತ್ತ ನೀನ್ ಅಷ್ಟೇ ಡೌಟ್ ಪಡ್ತಿದಿ, ಮತ್ತೆ ತಿನ್ನ ಅವ್ ಹೇಳಿದ್ದ ತಿನ್ಬೇಕು ನೀನು.
ಅವ ಮಸಾಲೆ ಪುರಿ ತಿನ್ನಂತಾನ ಈಗ ತಿನ್ಬಿಡ ಮಂದೆ.
ಅವ್ ಹೇಳ್ದ ಮತ್ತ ಅದ್ರಾಗ ಏನ್ ಇರ್ಬೋದಲ್ಲ, ಶಕ್ತಿ ಇರ್ಬೋದಲ್ಲ.
ಹ್ಮ್ ಆಯ್ತು ಆಯ್ತು ಬಿಡ, ಅದನ್ನ ಒಪ್ಕೊಳಮ್ ಸರಿ.
ಹಾ
ಬೇಲ್ಪುರಿ ಮಸಾಲೆ ಪುರಿ ಆಯ್ತ್ರಿ, ಮತ್ತೇನ್ ತಿನ್ಬೇಕು ಪೈಲ್ವಾನ್ರಿ ಮತ್ತೆ ಇದ್ಬಿಟ್ಟು?
ದಿನಕ್ಕೆ 10 ಕೆಜಿ ಮೆಣಸಿನ್ಕಾಯಿ ತಿನ್ಲೆ.
ಹಾ ಇವ್ ನೋಡಿ ಯಾವನ್ಲೇ ಅಲ್ಲ, ಮೆಣಸಿನ್ಕಾಯಿ 10 ಕೆಜಿ ತಿಂದ್ರೆ ಹೊಟ್ಟೆ ಆತದ, ಚಂದ ತಿರುಗಿಡ್ಕೊಂಡ್ ಹೇಳ್ಕೊಂಡ್ ತಿರುಗಾಡ್ಬೇಕಾತ. ಇದನ್ನ ನಾ ಹೆಂಗ್ ಒಪ್ಕೊಳ್ಳೆ? ಇಷ್ಟ ದೋಸ್ತ ಪಾನಿಪುರಿ ಒಪ್ಕೊಂತೀನಿ, ಬೇಲ್ಪುರಿ ಒಪ್ಕೊಂತೀನಿ, ಈ ಮೆಣಸಿನ್ಕಾಯಿ ಗಿಣ್ಸಿಕಾಯಿ ತಿನ್ನಂತಂದ್ರೆ ಏನು ಇದು ಎಲ್ಲ?
ಕೇಳಲೆ, ಕೇಳ, ನೀನ್ ಮಾತ್ ಕೇಳಿ ಏನಂತ.
ಮೆಣಸಿನ್ಕಾಯಿ ತಿಂದು ಹೆಂಗ ಹೋಗಿ ಎಷ್ಟ್ ಹೊಟ್ಟೆಲ್ಲ ಹೋಗಿ ಎಷ್ಟ್ ಹೆಂಗಾತ ನಮ್ದೆಲ್ಲ ಚರಿಗೆ ಆಯ್ತಿದೀನಿ.
ಆ ಪೈಲ್ವಾನ್ರ ಹೆಂಗಾಗ್ಯಾರ ಅವ್ರು? ಅವ್ರು ತಿಂದಿಂದ ಆಗ್ಯಾರ ಅವ್ರು ಪೈಲ್ವಾನ್.
ಆಯ್ತು ಬಿಡಪ್ಪ, ಅದನ್ನ ಒಪ್ಕೊಂಡ ಬಿಡಮ್ಮ. ಪೈಲ್ವಾನ್ ಆಗ್ಬೇಕಲ್ಲ ಮತ್ತೆ ಏಟೆ ಅಲ್ಲಿ. ಆಯ್ತು 10 ಕೆಜಿ ಹಾಕಿ 20 ಕೆಜಿ ತಿಂತೀನಿ. ಮತ್ತೆ ಮತ್ತೆ ಅಂತ ನಿಮ್ಗೆ ಕೇಳ್ರಿ.
ಆಸಾಮಿ ಬಾಳ ಕಡ್ಡ ಐತಿ ಮಾಲಕ್ರ, ಇದು ಬರ್ಲಿ ಪೀಸ್ ಜಗ್ಗೇಸ್ರಿ. ನಮ್ ಪೈಲ್ವಾನ್ರ ಅಂತಾರ ಇವ್ನಿಗೆ ಕಲ್ಸ್ಬೇಕಾದ್ರ 60,000 ರೂಪಾಯಿ ಮ್ಯಾಲ ಅದ್ದಂತ, ಕಡಿಮೆ ಅಂತ ಆಗಲ್ಲ ಅಂತ ನೋಡ್ರಿ.
ಹ್ಮ್
ಹೌದಾ?
60,000
60,000.
ಹ್ಞೂನ್ರಿ.
60,000 ಅಂದ್ರೆ ಭಾಳ ಆಯ್ತಲ್ರಿ, ಸ್ವಲ್ಪ ನೋಡ್ರಿ ಕಡಿಮೆ ಮಾಡ್ರಿ ಪೈಲ್ವಾನ್ರಿ. ಅಷ್ಟೆಲ್ಲ 60,000 ರೂಪಾಯಿ ನಮ್ಮಂತ ಬಡವ ಮಕ್ಳು ಎಲ್ಲಿ ಬರ್ಬೇಕು, ಸ್ವಲ್ಪ ಕಡಿಮೆ ಮಾಡ್ರಿ, ಅಷ್ಟೊಂದು ಜಾಸ್ತಿ ಮಾಡಕ್ ಹೋಗ್ಬೇಡ್ರಿ. ಬಿಲ್ 60,000 ರೂಪಾಯಿ ಅಂದ್ರೆ ಎಲ್ಲಿ ತಂದ್ಕೊಳಮ್ರಿ, ನಾವು ಕೂಲಿ ಮಾಡೋ ಮಕ್ಳು.
ಆಗಲ್ಲ ಆಗಲ್ಲ, 60,000 ರೂಪಾಯಿ ಆದ್ರ ಕಲಿ. ನೀ ಮೊದ್ಲೇ ಕಡ್ಡು ಸುಳ್ಳು ಮಗ ಅದಿ, ನಿನ್ನಂತವ್ನಿಗೆ ಮತ್ತೆ ಕಲಿಸ್ತಾರ.
ಇವನು ಈ ಸೋಮಗ ಹೋಗಿ ಎಷ್ಟು ನಟ್ಟು ಹೋಗಿ ಚಾಕ್ಲೇಟ್ ಟೈಟ್ ಇಲ್ಲ, ನನಗೆ ಕಟ್ಸೋಗ ಅಷ್ಟ. ನಾನು ಎಲೇ 60,000 ರೂಪಾಯಿ 70,000 ರೂಪಾಯಿ ಅಂತಂದ್ರೆ ಏನು ಉದುರ್ತಾವ ಅಲ್ಲೇ ಮಗ ಹೋಗಿ ಗಿಡದಲ್ಲಿತ್ತ. ಅವ್ರು ನಿಮ್ ಪೈಲಾನ್ಗ ಹೇಳು, 60,000 ರೂಪಾಯಿ ಎಲ್ಲ ಕಳಿಸ್ತಾರ ಅದನ್ನ. ಏಯ್ ಹೇಳಲ್ಲ, ಹೆಂಗ್ ಕುಂತೀರ? ಕರ್ಕೊಂಬಂದಿ ಹೋಗಿ ನಬರಕ್ ಹೋಗಿ ಎಷ್ಟಿಂದ ಏನ ಕಲಿಸ್ತೇ ಅನ್ಬಿಡ್ತದೆ ಗೊತ್ತಾರ.
ಏ ಅವ್ರ ಅಲ್ಲಿ ನಾ ಹೇಳಕತ್ತೀನಿ ನಮಗಂತೇಳಿ 60,000 ತಗೋಕತ್ತಾರ ಅವ್ರ.
ಯಾಕೆ ಕರ್ದಲ್ಲಪ್ಪ?
ಏ ಅವ್ನ ಬೆಲೆ ಕರ್ಕೊಂಡು ಬಂದ ಕುಸ್ತಿ ಅಲ್ಲಕ ಅವನ್ನೆಲ್ಲ ರೊಕ್ಕ ವಸೂಲಿ ಮಾಡ್ಬೇಕಂದ್ರ ನಿನಗ ಹಂಗೆ ಪೈಲನ್ ಅಲ್ವಲ್ಲ ಅವ್ರು ಭಾಳ ಹೆಚ್ಚು ಮಾಡ್ಕಂದ್ರ ಅವ್ರು.
ಏನ್ ಮಾಡ್ಬೇಕಂದ್ರ ಪುಷ್ಪ ಮಕ್ಕಂದ್ರ ಮತ್ ಈ ಪೈಲ
ಹಾ, ಏ ಕಲ್ಸಲ್ಲ ಅವ್ರು ಎಲ್ಲ. ಬಟ್ ನನಗೆ ನಾನೇ ಇದು ಆಗಿಲ್ಲ.
ಅಲ್ಲೋ ನೀನ್ ಮತ್ತೀಗ ಇಲ್ಲೆಲ್ಲ ಪೈಲ್ವಾನ್ ಗಿಲ್ಲ ನಿನ್ನೆ ಅನ್ಕೊಂಡಿದ್ದೆ, ಅವರೆಲ್ಲ ಉತ್ಸವ ಮಕ್ಕಳಂಗ ಆಯ್ತು ನಿನ್ ಪ್ರಕಾರ.
ಹ್ಞೂ, ಮತ್ತೆ ವಸೂಲಿ ಬೇಡ.
ಏನ ಸರ ಗಿರ ಕುಡಿಯಕ್ಕೋಸ್ಕರ ಹಿಂಗೆಲ್ಲ ಪ್ಲಾನಿಂಗ್, ರೊಕ್ಕ ವಸೂಲಿ ಮಾಡಕ್ಕೋಸ್ಕರ ಈ ತರ ಪ್ಲಾನ್ ಮಾಡ್ಯಾರ ಇವರೆಲ್ಲ.
ಹಾ, ಚೆನ್ನಾಗಿದ್ದೋಸ್ಕರ ಮತ್ತೆ ರೊಕ್ಕ ವಸೂಲಿ ಮಾಡ್ತಾರ ನಿಂಗ. ಮಾಡ. ಹ್ಞೂ.
ಆಯ್ತಾಯ್ತು, ಹೋಗಿ ಎತ್ ಬಾ ನೀನು. ಅಲ್ಲ ನಿಮ್ಮ ಅಡ್ಬಿಟ್ಸೊಳ ಮಕ್ಕಳೇ ಅನ್ಕಂಡೆ ನಾನು, ರೊಕ್ಕಕ್ಕೋಸ್ಕರ ಈ ತರ ಬಂದ್ ಎಷ್ಟ್ ನೀವು ಕುಡಿಯೋ ಚಟಕ ತಿನ್ನೋ ಚಟಕ ಬಂದ್ ಎಷ್ಟ್ ನನಗ್ ಕುಸ್ತಿ ಕಲಿಸ್ನ ಅಂತ ಎಷ್ಟ್ ಕರ್ಕೊಂಡ್ ಬಂದಿರಲ್ಲ. ಮಾಡ್ತೀನಿ ನಿಮ್ಮ ನಿಮ್ಗೆಲ್ಲರಿಗೆ ಏನು ನಿಮ್ಗೆ ರೊಕ್ಕ ಕುಸ್ತಿ ಕಲಿಸ್ತಾರೆ ಮಕ್ಕಳೇ, ಈ ಕುಸ್ತಿ ನಿಮ್ಮವನ್ ಬಿಡ್ಸೋ ಮಕ್ಕಳೇ ಹೋಗಿ ಎಷ್ಟ್ ನೀವು ಕುಸ್ತಿ ಕಲಿಸ್ತಾರಲ್ಲ ಎಲೆ ಕುಸ್ತಿ ಕಲಿಸ್ತ ಅಂತ ಹೇಳಿ ಕೇಶ್ ಹೇಳಿ ಅನ್ಕಂಡ್ಲೆ ನಾನು ಹೋಗಿ ದೊಡ್ಡ ಪೈಲ್ವಾನಲ್ಲ, ಜಗತ್ನಾಗ ಇರ್ಲಾರ ಪೈಲ್ವಾನಿ ಅಂತ ಅಂದಾಗ ನನ್ಗೆ ಗೊತ್ತಾಯ್ತು.
ಲೇ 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 ಕಲ್ಲು ಕಲ್ಲು ಲೇ ದೊಡ್ಡ ಪೈಲ್ವಾನ್ ಲೇ, ಅವ್ ಕಲ್ಲು ತಗೊಂಬಂದಿಲ್ಲ. ನೀ ಹಂಗಲ್ಲ ಲೇ, ಸ್ವಲ್ಪ ಕೇಳ ಹೇಳ.
ನೀ ನನ್ನ ಮಕ್ಕಳು ಹೋಗಿ ಏ ನೀ ಸುಮ್ಮಿರ್ಲೆ ಅಲ್ಲ, ಹೋಗಿ ಇವ ಪೈಲ್ವಾನ್ಕಿ ಮಾಡ್ತಾನ ಅದು ಮಾಡ್ತಾನ ಅಂತ ಹೇಳಿ ಕುಸ್ತಿ ಕಲ್ಸ್ನ ಕುಸ್ತಿ ಕಲ್ಸ್ನ ಅಂತ ಹೇಳಿ 60,000 ರೂಪಾಯಿ ಕೊಟ್ಟು ಕೇಶ್ ನಿಮ್ಗೆ ಕುಸ್ತಿ ಕಲ್ಸಕ್ ಕರ್ಕೊಂಡ್ ಬಂದಿರ್ಲಿ.
ನೀನು
ಏಯ್ ಎಲೆ ಮಿಳ್ಳಿ 60,000 ರೂಪಾಯಿ ಏ ಸುಮ್ಮನೆ ನೀವು ಮೋನಿ ಕುಸ್ತಿ ನಿಂದ್ರೆ ನಿಂದ್ರೆ ಏಯ್ ಎಲ್ಲಿ ಅಂದ್ರಲ್ಲ ಮಕ್ಕಳೇ ನಿಂದಿರ್ತೀರ ಇಲ್ಲ?
ಏ ಲೇ, ನನ್ ಮಾತ್ ಕೇಳಲೇ, ನನ್ ಮಾತ್ ಕೇಳಿ.
ನಾವು ಹಾ.
ಸತಿ.